ನಮಸ್ಕಾರ ಪ್ರಿಯ ವೀಕ್ಷಕರೇ, ಯರಗಟ್ಟಿ ಸುದ್ದಿ. ಹನಗಂಡಿ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಕೋಟಗಿ ಬಂಧುಗಳಿಂದ ತುಲಾಭಾರ. ಯರಗಟ್ಟಿ ತಾಲೂಕಿನ ದಾಸವಾಳ ಗ್ರಾಮದಲ್ಲಿ ಸದಾಶಿವ ಶಿರೋಳ ಇವರ ಜಮೀನಿನಲ್ಲಿ ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಕೋಟಗಿ ಬಂಧುಗಳಿಂದ ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಹನಗಂಡಿಯ ಶ್ರೀ ಶಿವಗೊಂಡೇಶ್ವರ ಆಶ್ರಮದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯಮೇಳ ಹಾಗೂ ಕುಂಭಮೇಳದೊಂದಿಗೆ ಮೆರವಣಿಗೆ ಮಾಡುತ್ತಾ ಕಾರ್ಯಕ್ರಮದ ಸ್ಥಳಕ್ಕೆ ಕರೆತರಲಾಯಿತು. ತದನಂತರ ಪ್ರಥಮ ತುಲಾಭಾರ ಕೋಟಗಿ ಬಂಧುಗಳಿಂದ ಮಾಡಲಾಯಿತು. ಸತತ 21 ವರ್ಷದಿಂದ ಪೂಜ್ಯರ ಸೇವೆ ಮಾಡುತ್ತಾ ಬಂದ ಸದಾಶಿವ ಶಿರೋಳ್ ಇವರಿಂದ ಈ ಕಾರ್ಯಕ್ರಮ ನಡೆಸಿಕೊಟ್ಟರು. ತುಲಾಭಾರಕ್ಕೆ ಧನ ಸಹಾಯ ಮಾಡಿದವರು ಮಲ್ಲಪ್ಪ ರಾಮಪ್ಪ ಕೋಟಗಿ, ವಿಠ್ಠಲ್ ಕೋಟಗಿ, ಮಾನಿಂಗ್ ಕೋಟಗಿ, ಬಸು ಕೋಟಗಿ, ಬಸು ಬಾಗಿ, ಹಣಮಂತ ಕೋಟಗಿ, ಸತ್ಯಪ್ಪ ಕೋಟಗಿ, ಗುರುಪಾದ್ ಕೋಟಗಿ, ಆನಂದ್ ಕೋಟಗಿ. ಶ್ರೀ ಪರಮಪೂಜ್ಯ ಶಿಷ್ಯರಾದ ಸದಾಶಿವ ಯರಗಟ್ಟಿ, ಅಕ್ಷಯ ಬಕರೆ ಬನಹಟ್ಟಿ, ಕುಮಾರ್ ಮಡವಾಳ್, ಸದಾಶಿವ ಹಿಡಕಲ್, ಸೋಮಯ್ಯ ಮಠಪತಿ, ಮಾಯಪ್ಪ ಹನಗಂಡಿ, ಬಸಯ್ಯ ಮಠಪತಿ, ಅಭಿಷೇಕ್ ಯಲ್ಲಟ್ಟಿ, ಸಂಗಯ್ಯ ನೀರ್ಬೂದಿಹಾಳ್, ಕೃಷ್ಣ ರಾಮದುರ್ಗ, ಅಪ್ಪನ ರಾಮದುರ್ಗ್, ಮೀರ್ ಸಾಬು ವಜ್ರವಾಡ್, ಬಸು ಹನಗಂಡಿ, ಸಕ್ಕವ್ವ ಮುನ್ಯಾಳ್. ಕೀರ್ತನಕಾರರಾದ ಬಸವರಾಜೇಂದ್ರ ಜುಂಜರ್ವಾಡ್, ಸಂತೋಷ್ ಮುಗುಳ್ಖೋಡ್, ಕುಮಾರ್ ಮುಗುಳ್ಖೋಡ್, ಕೆಂಪವಾಡ್ ಗ್ರಾಮದ ಭಕ್ತರು ಹಾಗೂ ಸಕಲ ದಾಸನಾಳ ಗ್ರಾಮಸ್ಥರು ಈ ತುಲಾಭಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈರೋ ರಿಪೋರ್ಟ್ ಸದಾಶಿವ ಸಾಲಮನಿ, ಅಮರವಾಹಿನಿ ಕನ್ನಡ ನ್ಯೂಸ್, ಯರಗಟ್ಟಿ.
ನೀವೆಲ್ಲ ಸೇರಿದ್ದೀರಿ. ಅಪ್ಪಗಳದ್ ಹೆಂಗ ಅಂದ್ರೆ ಅವ್ರು ಹೊಗಳಿಸ್ಕೊಳಂಗಿಲ್ರಿ. ಎಲ್ಲಿ ನಮ್ಗೆ ಬೈತಾರ ಮತ್ತೆ ಹೋಗಿ, ಏನೋ ಸೊಕ್ಕ ಬಂದತ್ತೆ, ನನ್ನ ಯಾಕೆ ಹೊಗಳ್ತೀನಿ ಅಂತ ತಾರ ಅವ್ರು. ಆದ್ರೆ ನಾವ್ ಇವ್ ಯಾವ ಹೊಗಳಿದ್ದುವಲ್ಲ, ಇವ್ ಯಾವ ಸಹಿತ ದೊಡ್ಡ ದೊಡ್ಡ ಮಾತುಗಳು, ಇವು ಕರೆ ಕರೆ ಘಟನೆಗಳು ಇವೆಲ್ಲ. ನೀವು ಬೇಕಾದ್ರೆ ಹನಗಂಡಿಗೆ ಹೋಗಿ ನೋಡ್ರಿ. ಇವತ್ತು ಮಂಗಳವಾರ ವಾರ ಅವ್ರದ್ದು, ಅಜ್ಜಾರ್ ವಾರ. ಇವತ್ತು ಸಾವಿರಾರು ಜನ ಭಕ್ತರು ಬಂದು ಮುಂಜಾನೆ 4 ಗಂಟೆಗೆ ಒಂದ್ ಪಾಳೆ ಹಚ್ತಾರಲ್ರಿ, ತಮ್ಮ ದುಃಖ ದುಮ್ಮಾನ ದೂರ ಮಾಡ್ಕೊಳಕ್ ಅಂತ ಹೇಳಿ 4 ಗಂಟೆಗೆ ಒಂದ್ ಪಾಳೆ ಹಚ್ತಾರ. ಅಂತ ವಾರ ಬಿಟ್ಟು ನಿಮ್ಮ ಬದುಕನ್ನ ಪೂರಾ ಮಾಡಕ್ ಬಂದಾರಲ್ಲಿ, ಜೋರಾಗಿ ಚಪ್ಪಾಳೆ ಇರ್ತಾರ. ನಾವು ಅಜ್ಜರನ್ನ ನಾವು ಸ್ವಾಗತ ಮಾಡೋಣ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಅಂತಹ ಪೂಜ್ಯರಿಗೆ ನಮ್ಮ ಕೊಟಗಿ ಬಂಧುಗಳು ಯಾರ ಮಾಲಾರ್ಪಣೆ ಯಾರು ಹೇಳ್ಬೇಡ್ರಿ. ಅಲ್ಲೇ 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 ಅಲ್ಲೇ. ನೀವು ಮಾತು ಕರಿತೇನೆ, ನೀವು ಬರಕ್ಕೆ ನಮಸ್ಕಾರ ಮಾಡಕ್ರೆ ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ. ಒಂದ್ ಸ್ವಲ್ಪ ಗದ್ದಲ ಮಾಡ್ಬೇಡ್ರಿ, ಗದ್ದಲ ಮಾಡಿ. ಏ ಹೂ ಸಾಕು, ಹೂ ಸಾಕು, ಸಾಕು. ಯಾಕಂತಂದ್ರೆ ಇನ್ನು ಊರಿನೊಳಗಿರ್ತಕ್ಕಂಥ ನವಗ್ರಹಗಳು ಅಂತ ಹೇಳಿ, ಹೌದಲ್ಲ? ನವಗ್ರಹಗಳು ವಿಶೇಷ ನೋಡ್ರಿ, ಹೊಸದ್ ಕೇಳಕ್ಕೆ.
ಜನ್ಮನೆ ನಮಃ.
ಓಂ ಶಿವಾಯ ನಮಃ.
ಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಶಿವಾಸಸೇ ನಮಃ.
ಓಂ ಶಿವಾಯ ನಮಃ.
ರಾತಯೇ ನಮಃ.
ಓಂ ಶಿವಾಯ ನಮಃ.
ಭಗವತೆ ನಮಃ.
ಓಂ ಶಿವಾಯ ನಮಃ.
ಸದಾಧಿಪಾಯ ನಮಃ.
ಓಂ ಶಿವಾಯ ನಮಃ.
ಮೃತ್ಯುಂಜಯಾಯ ನಮಃ.
ಓಂ ಶಿವಾಯ ನಮಃ.
ಮತನವೇ ನಮಃ.
ಓಂ ಶಿವಾಯ ನಮಃ.
ಜಗದ್ರೂಪಿಣೇ ನಮಃ.
ಓಂ ಶಿವಾಯ ನಮಃ.
ಗುರವೇ ನಮಃ.